ಬೋವಿ ನಿಗಮದಲ್ಲಿ ಮುಖ್ಯಮಂತ್ರಿಯನ್ನೇ ಆ ಮಂತ್ರಿ ಓವರ್ ರೂಲ್ ಮಾಡಿದ್ರ? ಸಿಎಂ Siddaramaiah ಅವರ ಮಾತನ್ನೇ ನಿಗಮ ಅಧ್ಯಕ್ಷ ಧಿಕ್ಕರಿಸಿದ್ರ? ಭ್ರಷ್ಟಾಚಾರ ಬಟಾಬೈಲಾದ್ರೂ Ravi Kumar ಪರ ನಿಂತಿದ್ದೇಕೆ ಪ್ರಿಯಾಂಕ್ ಖರ್ಗೆ?
ಸಿಎಂ Siddaramaiah ರನ್ನೇ ಓವರ್ ರೂಲ್ ಮಾಡಿದ್ರ ಪ್ರಿಯಾಂಕ್ ಖರ್ಗೆ? ಭೋವಿ ಬಕಾಸುರ ರವಿಕುಮಾರ್ ಪರ ಪ್ರಿಯಾಂಕ್ ಖರ್ಗೆ ವಕಾಲತ್ತು. sting operation ನನ್ನೇ ಎಐ ಅಂದ್ರಲ್ಲ IT BT minister Priyank. ಭ್ರಷ್ಟಾಸುರ ರವಿಕುಮಾರ್ ಪರ ನಿಂತಿದ್ದೇಕೆ ಮಂತ್ರಿ ಪ್ರಿಯಾಂಕ್ ಖರ್ಗೆ? ಪ್ರಿಯಾಂಕ್ ಬ್ಯಾಟಿಂಗ್ ಬೆನ್ನಲ್ಲೇ ರವಿಕುಮಾರ್ ವಿರುದ್ಧ ಲೋಕಕ್ಕೆ ದೂರು. ರಾಜ್ಯದ ಬಡಜನರಿಗೆ ಅಭಿವೃದ್ಧಿ ಕಲ್ಪಿಸುವ ನಿಟ್ಟಿನಲ್ಲಿ ಸರ್ಕಾರ ಹಲವು ಯೋಜನೆಗಳನ್ನು ರೂಪಿಸಿದೆ. ಅಲ್ಲದೆ ವಿವಿಧ ಸಮುದಾಯಗಳ ಅಭಿವೃದ್ಧಿಗಾಗಿ ನಿಗಮಗಳನ್ನು ಸ್ಥಾಪಿಸಿದೆ. ಆದರೆ ಈ ನಿಗಮಗಳಿಗೆ ಆಯ್ಕೆಯಾಗಿರುವ ಅಧ್ಯಕ್ಷರು ಸರ್ಕಾರದ ಖಜಾನೆಗೆ ಕಣ್ಣ ಹಾಕುತ್ತಿದ್ದು ಫಲಾನುಭವಿಗಳ ರಕ್ತ ಹೀರುತ್ತಿದ್ದಾರೆ. ಬೋವಿ ಅಭಿವೃದ್ಧಿ ನಿಗಮದ ಭೂ ಒಡೆತನ ಯೋಜನೆ ಅಡಿ ಫಲಾನುಭವಿಗಳಿಗೆ ಸರ್ಕಾರ ಅನುದಾನ ನೀಡುತ್ತಾ ಬಂದಿದೆ. ಈ ಯೋಜನೆಯಡಿ ನೀರಾವರಿ ಜಮೀನುಗಳಿಗೆ 25 ಲಕ್ಷ ನೀಡಿದರೆ ನೀರಾವರಿ ರಹಿತ ಜಮೀನಿಗೆ 20 ಲಕ್ಷ ಅನುದಾನ ನೀಡಲಾಗುತ್ತದೆ. ಈ ಅನುದಾನ ನೀಡುವುದಕ್ಕೆ 60% commission ಕೇಳುವ ಮೂಲಕ ಲಂಚಕೋರ ರವಿಕುಮಾರ್ ಸರ್ಕಾರಕ್ಕೆ ಮುಜುಗರ ತಂದಿದ್ದಾನೆ. ಬೋವಿ ನಿಗಮದ ಅಧ್ಯಕ್ಷ ರವಿಕುಮಾರ್ commission ಲಂಚಾವತಾರದಿಂದ ಎಚ್ಚೆತ್ತುಕೊಂಡ ಸಿಎಂ Siddaramaiah ರಾಜೀನಾಮೆಗೆ ಸೂಚನೆ ನೀಡಿದರು. ಆದರೆ ಷಡ್ಯಂತರದ ಆರೋಪ ಮಾಡಿರೋ ರವಿಕುಮಾರ್ ರಾಜೀನಾಮೆ ನೀಡಲು ಹಿಂದೇಟು ಹಾಕುತ್ತಿರುವುದು ಹಲವು ಅನುಮಾನಕ್ಕೆ ಕಾರಣವಾಗಿದೆ. ಭ್ರಷ್ಟಾಚಾರಿ ರವಿಕುಮಾರ್ ವಿರುದ್ಧ ಬೋವಿ ಸಮಾಜ ಆಕ್ರೋಶವನ್ನು ಹೊರಹಾಕಿದೆ. ಅಲ್ಲದೆ ಲೋಕಾಯುಕ್ತಕ್ಕೂ ಕೂಡ ಬೋವಿ ಸಮಾಜ ಸೇವಾ ಸಂಘದಿಂದ ದೂರು ನೀಡಲಾಗಿದೆ. ರವಿಕುಮಾರ್ ಅವರ ಭ್ರಷ್ಟಾಚಾರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿರುವ ರಾಜ್ಯಾಧ್ಯಕ್ಷ ಜಗನ್ನಾಥ ರವಿಕುಮಾರ್ ಅವರನ್ನ ಕೂಡಲೇ ವಜಾಗೊಳಿಸಬೇಕು, ಅಲ್ಲದೆ ಭ್ರಷ್ಟಾಚಾರ ನಿಬಂಧಕ ಕಾಯ್ದೆಯಡಿ ಬಂಧಿಸಬೇಕೆಂದು ಆಗ್ರಹಿಸಿದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ಪ್ರತಿಕ್ರಿಯೆ ನೀಡಿರುವ ಸಚಿವ ಪ್ರಿಯಾಂಕ್ ಖರ್ಗೆ ಭ್ರಷ್ಟಾಚಾರಿ ರವಿಕುಮಾರ್ ಪರ ನಿಂತ ತನಿಖೆ ಆಗಲಿ ಎಂದಿದ್ದಾರೆ.
ಈಗ ಬೋವಿ ನಿಗಮದ ಅಧ್ಯಕ್ಷರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಹೌದು ಅದು ವಿಡಿಯೋನಲ್ಲಿ ನಾನು ಇದ್ದೇನೆ, ಯಾರೋ ಬಂದು ನನ್ನ ಭೇಟಿ ಆಗಿದ್ದರು, ಅದು ತನಿಖೆ ಆಗಲಿ, FSL report ಬರಲಿ, ಅದು ಏನಾದರೂ ಪ್ರೂವ್ ಆದರೆ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದಾರಲ್ಲ. ಅದರಲ್ಲಿ ಏನೋ ಇವರು ತಿರ್ಚೆ ಹಾಕಿದ್ದಾರೆ ಅಂತ ನಮ್ಮ ಯಾರು ಭೋವಿ ನಿಗಮದ ಅಧ್ಯಕ್ಷ ಹಾಕ್ತಾ ಇದ್ದಾರೆ. ನಾವು ತನಿಖೆಗೆ ಒಪ್ಕೊಂಡು ನಾವು ತನಿಖೆ ಮಾಡಿಸ್ತೀವಿ ಅಂತ CM ಅವರು ಹೇಳಿದ್ದಾರೆ. ಅಂಬಿಗ್ಯೂಟಿಯಲ್ಲಿದೆ.
ನೋಡೋಣ, ಅದೇನಿದೆ ಅದು CM ಅವರು ಡಿಸೈಡ್ ಮಾಡ್ತಾರೆ. ಆದರೆ ತನಿಖೆಗೂ ಸ್ವ ಸ್ವ ಅಧ್ಯಕ್ಷರು ಓಪನ್ ಇದ್ದಾರೆ, FSL ಏನು ಮಾಹಿತಿ ಬೇಕು ಅದಕ್ಕೂ ಓಪನ್ ಇದ್ದಾರೆ. ಅಲ್ಲಿ ಅವ್ರು ಬಂದಿದ್ದು ನಿಜ ಅಂತ ಕೂಡ ಒಪ್ಕೊಂಡಿದ್ದಾರೆ. ಬಟ್ ಕೆಲವು ವಿಚಾರಗಳು ಅದರಲ್ಲಿ ಸತ್ಯದಿಂದ ದೂರ ಇದೆ ಅಂತ ಹೇಳ್ತಾ ಇದ್ದಾರೆ.
ರಾಜ್ಯ ಸರ್ಕಾರ ಈಗಾಗಲೇ ವಾಲ್ಮೀಕಿ ನಿಗಮದ ಅಕ್ರಮದಿಂದಾಗಿ ಮುಜುಗರ ಅನುಭವಿಸಿದೆ. ಇದೀಗ ಬೋವಿ ನಿಗಮದಲ್ಲೂ ಭ್ರಷ್ಟಾಚಾರ ಕೇಳಿಬರುತ್ತಿದ್ದು, ವಿಪಕ್ಷಗಳು ಇದನ್ನ ಅಸ್ತ್ರವನ್ನಾಗಿಸಿಕೊಳ್ಳಲು ಮುಂದಾಗಿವೆ. ಇದರ ನಡುವೆ Ravi Kumar ಹೊಸ ಹೊಸ ವರಸೆ ತೋರಿಸುತ್ತಿದ್ದು, ಲೋಕಾಯುಕ್ತ ಪ್ರಕರಣವನ್ನ ಬಂಧನಕ್ಕೆ ಮುಂದಾಗುತ್ತಾ ಕಾದು ನೋಡಬೇಕು. Durgesh Nayak, Political Bureau, Guarantee News.